Prajasakshi ನ್ಯೂಸ್ಗೆ ಸ್ವಾಗತ. ನಾನು ಪ್ರವೀಣ್ ಕುಲಕರ್ಣಿ. ಜಮಖಂಡಿ ಬ್ರಾಹ್ಮಣ ಸಮಾಜದ ವತಿಯಿಂದ ಜಮಖಂಡಿಯ ಉಪವಿಭಾಗೀಯ ಅಧಿಕಾರಿಗಳಾದ ಶ್ರೀಮತಿ ಶ್ವೇತಾ ಬಿಡಿಕರ್ ಅವರಿಗೆ ಜನಗಣತಿಯಲ್ಲಿ ಕೇವಲ ಯಾವುದೇ ಬ್ರಾಹ್ಮಣ ಒಳಪಂಗಡಗಳ ವಿಭಜನೆ ಮಾಹಿತಿ ಇದ್ದು, ಅವುಗಳನ್ನು ಪೂರ್ಣ ತೆಗೆದು ಕೇವಲ ಹಿಂದೂ ಬ್ರಾಹ್ಮಣ ಅನ್ನುವ ಒಂದೇ ಕಾಲಮ್ ಇರಬೇಕೆಂದು ಕರ್ನಾಟಕ ಸರ್ಕಾರಕ್ಕೆ ಮಾಹಿತಿ ಕೊಡಬೇಕೆಂದು ಬ್ರಾಹ್ಮಣ ಸಮಾಜದ ಹಿರಿಯರಿಂದ ಒತ್ತಾಯ ಮತ್ತು ಮನವಿ ಕೊಡಲಾಯಿತು. ಈ ಮನವಿ ಕೊಡುವುದರಲ್ಲಿ ಮುಖ್ಯವಾಗಿ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾದ ಉಮೇಶ್ ದೇಸಾಯಿ, ರಮೇಶ್ ಕನ್ಕೇರಿ, ಅಚ್ಯುತ್ ನಿಂಬರ್ಗಿ, ಶ್ರೀನಿವಾಸ್ ಬಾದರಾಯಣಿ, ಭೀಮಣ್ಣ ಮೊಕಾಸಿ, ರಾಘವೇಂದ್ರ ಉಮರ್ಜಿ, R G Kulkarni, P P Joshi, Pralhad Kajibilagi, Gopal Patil, Rajendra Hulyalkar, N G Joshi, Praveen Kulkarni, Keshav Kulkarni ಹಾಗೂ ಇನ್ನೂ ಹಿರಿಯರು ಉಪಸ್ಥಿತರಿದ್ದರು.
ಅನೇಕರೇ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಕರ್ನಾಟಕ ರಾಜ್ಯದಲ್ಲಿರುವ ಎಲ್ಲ ಜಾತಿಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡುವ ದೃಷ್ಟಿಯಿಂದ ಪ್ರಕಟಿಸಿರುವ ಪಟ್ಟಿಯಲ್ಲಿ ಜಾತಿ ಮತ್ತು ಉಪಜಾತಿಗಳ ವಿಭಾಗದಲ್ಲಿ ಬ್ರಾಹ್ಮಣ ಜಾತಿಯ ಅನೇಕ ಉಪಜಾತಿಗಳನ್ನು ನಮೂದಿಸಿದ್ದು ಇರುತ್ತದೆ. ಇಂತಹ ಉಪಜಾತಿಗಳಲ್ಲಿಯೂ ಕೂಡ ಬ್ರಾಹ್ಮಣ ಕ್ರಿಶ್ಚಿಯನ್, ಬ್ರಾಹ್ಮಣ ಮುಜಾವರ್ ಮುಸ್ಲಿಂ, ವ್ಯಾಸ ಬ್ರಾಹ್ಮಣ ಕ್ರಿಶ್ಚಿಯನ್ ಎಂಬ ಉಪಜಾತಿ ಎಂಬ ಉಪಜಾತಿಗಳ ಉಪಜಾತಿಗಳು ಪಟ್ಟಿಯಲ್ಲಿ ಪ್ರಕಟವಾಗಿವೆ. ಈ ಕುರಿತು ಜಮಖಂಡಿ ತಾಲೂಕಾ ಬ್ರಾಹ್ಮಣ ಸಂಘದಿಂದ ಆಕ್ಷೇಪಣೆ ಆಕ್ಷೇಪಣೆಗಳನ್ನು ಉಪ ಉಪವಿಭಾಗಾಧಿಕಾರಿಗಳು ಜಮಖಂಡಿ ಹಾಗೂ ತಾಲೂಕಾ ದಂಡಾಧಿಕಾರಿ ಜಮಖಂಡಿ ಇವರ ಮೂಲಕ ಮನವಿಯನ್ನು ಸಲ್ಲಿಸಲಾಗುತ್ತದೆ.